ಹಿಂದೆ ಇರ್ತಕ್ಕಂಥ B J P J D S ಅವರು ಬಹಳಷ್ಟು ತಾರತಮ್ಯ ಮಾಡಿದ್ದಾರೆ. ನಾವು ಇರ್ತಕ್ಕಂಥ ಹಿಂದೆ ನಲವತ್ತು ಕೋಟಿ ಬಿಜೆಪಿ ಅವರು ತಗೊಂಡಿದ್ರೆ ನಾಲ್ಕು ಕೋಟಿ ನಮ್ಗೆ ಕೊಟ್ಟಿದ್ದಾರೆ. ಆದರೆ ಮಾನ್ಯ ಮುಖ್ಯಮಂತ್ರಿಯವರು ಆ ಒಂದು ರೀತಿಯಿಂದ ಇಲ್ಲ, ಎಂಟು ಸಾವಿರ ಕೋಟಿಯನ್ನು ಇಟ್ಟಿದ್ದಾರೆ. ಎಲ್ಲರಿಗೆ ಅನುಕೂಲ ಮಾಡಿಕೊಡ್ತಾರೆ.
ಈ ಸಭೆಗೆ ಡಿ ಸಿ ಎಂ ಅವರನ್ನು ಆಹ್ವಾನ ಮಾಡಿಲ್ಲ ಸಿ ಎಂ ಅವರು. ಅದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅವರ ಆಪ್ತ ಶಾಸಕರು.
ಇದರಲ್ಲಿ ಈಗ ಮಾನ್ಯ ಮುಖ್ಯಮಂತ್ರಿಯವರು ಹಿಂದೆ ಇರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರು ಕರೆಸಿದ್ರು. ಆವಾಗ ಮುಖ್ಯಮಂತ್ರಿಯವರು ಕರೆಸಿರ್ಲಿಲ್ಲ, ಉಪಮುಖ್ಯಮಂತ್ರಿಯವ್ರಿಗೂ ಕರೆಸಿರಲಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಯವರು ಕರೆದಿದ್ದಾರೆ. ಬಹುಶಃ ಉಪಮುಖ್ಯಮಂತ್ರಿಯವರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ, ಎಲ್ಲರೂ ಇರ್ತಾರೆ. ಅದರಲ್ಲಿ ನಮ್ಮ ನಮ್ಮಲ್ಲಿ ಏನೂ ಇಲ್ಲ. ಇವಾಗ ಏನ ಏನಾಗ್ತದೆ, ಮೊಸರಲ್ಲಿ ಕಲ್ಲು ಹುಡ್ತಕ್ಕಂಥ ಕೆಲಸ ನಮ್ಮ ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ. ನಾವೆಲ್ಲ ಒಂದಾಗಿದ್ದೀವಿ. ಮಾನ್ಯ ಉಪಮುಖ್ಯಮಂತ್ರಿಯವರು ಹೇಳಿದ್ದಾರೆ, ನಮ್ಮಲ್ಲಿ ಏನು ಒಡಕಿಲ್ಲ, ನಾವೆಲ್ಲ ಜೊತೆ ಇದ್ದೀವಿ, ಸುಭದ್ರ ಸರ್ಕಾರ ಇದೆ. ಐದು ವರ್ಷ ಜನರ ಪರವಾಗಿ ಜನರಿಗೋಸ್ಕರ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಈಗ ಡಿ ಸಿ ಎಂ ಈಗ ಮತ್ತೆ ಇದೇ ಅವಧಿಯಲ್ಲಿ ಸಿ ಎಂ ಆಗೋ ಅವಕಾಶ ಇದೆಯಾ ಇಲ್ವಾ ನಿಮ್ಮ ಪ್ರಕಾರ?
ನಾನಂತೂ ಹೈಕಮಾಂಡ್ ಇಲ್ಲ. ಹೈಕಮಾಂಡ್ ಮಾಡ್ತಕ್ಕಂಥ ತೀರ್ಮಾನ ನೀವು ಹೈಕಮಾಂಡ್ಗೆ ಕೇಳಬೇಕು.
ಅಲ್ಲಲ್ಲ, ಶಾಸಕರ ಬೆಂಬಲ ಇಲ್ಲ ಅಂತ ಸಿ ಎಂ ಅವರೇ ಡೆಲ್ಲಿಯಲ್ಲಿ ಮಾತಾಡಿದ್ದು ಈ
ಈಗ ಈಗ ನಮ್ಮ ಮುಖ್ಯಮಂತ್ರಿಯವರು ಯಾರು? ಸಿದ್ದರಾಮಯ್ಯ. ಉಪಮುಖ್ಯಮಂತ್ರಿಯವರು ಡಿ ಕೆ ಶಿವಕುಮಾರ್. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಯಾರಿಗೂ ಯಾವ ಶಾಸಕರಿಗೂ ಕೇಳೇ ಇಲ್ಲ. ಮೊನ್ನೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದಾಗ ಒಬ್ಬ ಶಾಸಕರು ನೀವು ಯಾರು ಬೆಂಬಲ ಕೊಡ್ತೀವಿ ಅಂತಲೂ ಕೂಡ ಕೇಳಿಲ್ಲ. ಅದು ಸ್ಪಷ್ಟವಾಗಿ ಹೇಳಿದ್ದೀವಿ, ನಮ್ಮ ನಮ್ಮಲ್ಲಿ ಭಾಗದಲ್ಲಿರ್ತಕ್ಕಂಥ ಏನು ಅಭಿವೃದ್ಧಿ ಕೆಲಸ ಮಾಡಬೇಕು, ಗ್ಯಾರಂಟಿ ಹೆಂಗೆ ಮುಟ್ತಾ ಇದೆ, ಏನೇನು ಅಭಿವೃದ್ಧಿ ಜನರಿಗೆ ಮುಟ್ತಾ ಇದೇನಿಲ್ಲ ಅಂತ ನಮಗೆಲ್ಲ ಮಾತಾಡಿದ್ದಾರೆ. ಬೆಂಬಲ ಬಗ್ಗೆ ಮಾತಾಡಿಲ್ಲ, ಸೊ ಪ್ರಶ್ನೆನೇ ಬರಲ್ಲ.
ಕ್ಯಾಬಿನೆಟ್.
ಕೇತಕಿ ಡೆವಲಪರ್ಸ್, ನಿಮ್ಮ ಕನಸಿನ ಮನೆಗಾಗಿ ಜಾಗ ಹುಡುಕ್ತಿದ್ದೀರಾ? ಕಲಬುರಗಿ ನಗರದಲ್ಲಿ ಕೇತಕಿ ಡೆವಲಪರ್ಸ್ನಿಂದ ಅತಿ ಉತ್ತಮವಾದ ಕೊಡುಗೆ. ಕಲಬುರಗಿ ಕೆಸರಟಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹತ್ತಿರ ಹಾಗೂ ಕಣದಾಳ ಗ್ರಾಮದ ಹತ್ತಿರ ಜಿಡಿಎ ಅಪ್ರೂವ್ಡ್ ಆಗಿರುವ ಫ್ಲಾಟ್ಗಳು ಹಾಗೂ ಎಂಬತ್ತು ಪ್ರತಿಶತ ಬ್ಯಾಂಕ್ನಿಂದ ಲೋನ್ ಅಪ್ರೂವ್ಡ್ ಮಾಡಿಸಿಕೊಡಲಾಗುವುದು. S L Enclave N A town planning ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಸಣ್ಣೂರು ಕ್ರಾಸ್ ಹತ್ತಿರ ಫ್ಲಾಟ್ಗಳು ಲಭ್ಯವಿದೆ. ನವನಗರ ಚಂದಾಪುರದಲ್ಲಿ ಕೂಡ ಫ್ಲಾಟ್ಗಳು ಲಭ್ಯವಿದೆ. ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಹತ್ತು ಎಕರೆ ಜಾಗದಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದಾಗಿದ್ದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾಂಧಿ ವೃತ್ತದ ಹತ್ತಿರ ವೀರೇಂದ್ರ ಪಾಟೀಲ್ ಬಡಾವಣೆ ಚಂದಾಪುರದಲ್ಲಿ ಫ್ಲಾಟ್ಗಳು ಲಭ್ಯವಿದೆ.
ಹೆಚ್ಚಿನ ಮಾಹಿತಿಗಾಗಿ ಕೇತಕಿ ಡೆವಲಪರ್ಸ್, ಕುಬಾ ಫ್ಲಾಟ್, ಈಶ್ವರ್ ಮಂದಿರ ಎದುರುಗಡೆ, ಕಲಬುರಗಿ ಕಚೇರಿಗೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಒಂದು ನಾಲ್ಕು ಎಂಟು ಒಂದು ಎಂಟು ನಾಲ್ಕು, nine four eight zero one four eight one eight four.
Kalaburagi ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರ್ಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ನಾಲ್ಕು ಒಂಬತ್ತು ಒಂದು ಒಂದು ಒಂದು, ಒಂಬತ್ತು ಏಳು ನಾಲ್ಕು ಎರಡು ಆರು ಏಳು ಒಂಬತ್ತು ಒಂಬತ್ತು ಏಳು ಐದು.